ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ. ಸುವರ್ಣಸೌಧ ಚಳಿಗಾಲದ ಅಧಿವೇಶನ ಪ್ರತಿಭಟನಾ ಸ್ಥಳದ ಹೋರಾಟಗಳು ಬಲು ಜೋರು. ಹೌದು, ಬೆಳಗಾವಿ ಸುವರ್ಣಸೌಧದ ಚಳಿಗಾಲದ ಅಧಿವೇಶನದಲ್ಲಿ ವಿವಿಧ ಸಂಘಟನೆಗಳಿಂದ ಹೋರಾಟಗಳು ಹಾಗೂ ಮುಖಂಡರ ಹೇಳಿಕೆಗಳು ಭಾರೀ ಗಮನ ಸೆಳೆದವು. ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಯ ಜೆಡಿಎಸ್ ಮುಖಂಡ ಸೂರಜ್ ಸೋನಿ ಮಾಸ್ತನಾಯಕ ನೇತೃತ್ವದಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಬಂದ್ ಹಾಗೂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಹೋರಾಟ, ಕರ್ನಾಟಕ ರಾಜ್ಯದ ಆರ್ಎಂಪಿ ವೈದ್ಯರ ಸಂಘ, ಕ್ರೈಸ್ತ ಶಾಲಾ ಅತಿಥಿ ಶಿಕ್ಷಕರ ಸಂಘ, ಅಖಿಲ ಕರ್ನಾಟಕ ಚರ್ಮಕಾರರ ಸಂಘ, ಹೀಗೆ ಹತ್ತು ಹಲವಾರು ಸಂಘಟನೆಗಳು ಹಾಗೂ ರೈತ ಮುಖಂಡರಾದ ಚೂನಪ್ಪ ಪೂಜೇರಿ, ರವಿ ಪಾಟೀಲ್ ಹೇಳಿಕೆಗಳು ಭಾರೀ ಗಮನ ಸೆಳೆದವು. ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಅವರು ಸಮಗ್ರವಾಗಿ ವರದಿ ತಯಾರಿಸುವ ಜೊತೆಗೆ ಅವರ ಹೋರಾಟಕ್ಕೆ ಬೆಂಬಲ ಕೊಟ್ಟರು.
ನೇಗಿಲೇಗಿ ರೈತ ರಾಜ್ಯ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ಪಾಟೀಲ್ ಅವರು ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಸರ್ ಹೇಳಿ.
ಸರ್, ನಾವು ಏನು ಕೇಳತ್ತೇವೆ ಅವ್ರಿಗೆ, ಸರೌಂಡ್ 350 ಕಿಲೋಮೀಟ್ರ್ ನಮ್ಗೆ ಒಳ್ಳೆ ಹಾಸ್ಪಿಟ್ಲ್ ಇಲ್ಲ. ನಾವು ಗೋವಾ ಮತ್ತು ಹುಬ್ಳಿ ಮತ್ತು ಈ ಕಡೆ ಇತರ ಭಾಗಕ್ಕೆ ಹೋಗ್ತೇವೆ, ಮಂಗಳೂರು ಹೋಗ್ತೇವೆ. ನಿಮಗೆ ಓಟ್ ಹಾಕಿ ನಿಮ್ಮನ್ನು ಬೆಳೆಸಾಕ, ನಿಮಗೆ ಒಂದು ಎಲ್ಲ ಸವಲತ್ತುಗಳನ್ನ ಪಡ್ಕೋಕ, ನಮಗೆ ಆರ್ಥಿಕ ಪರಿಸ್ಥಿತಿಯಿಂದ ನಮಗೆ ಆರೋಗ್ಯವಾಗಿರಾಕ ನಮ್ಗೆ ಒಳ್ಳೆ ಒಂದು ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಕಟ್ರಿ. ಆಮೇಲೆ ಶರಾವತಿದು ಏನು ಮಾಡತ್ತಿಲ್ಲ, ಕೈ ಬಿಡ್ರಿ. ಯಾಕಂದ್ರೆ ಪಶ್ಚಿಮ ಘಟ್ಟ ಭಾಗದಾಗ ಮಳೆ ಅಭಾವ ಜಾಸ್ತಿ ಆಗೋದ್ರಿಂದ ಭೂ ಕುಸಿತೈತಿ, ಅವ್ರಿಗೂ ಗೊತ್ತೈತಿ, ಇನ್ನೂ ಹೆಣಗಳು ಸಿಕ್ಕಿಲ್ಲ. ದಯವಿಟ್ಟು ಅಲ್ಲಿ ಜನಕ್ಕೆ, ನಿಮ್ಗೆ ಓಟ್ ಹಾಕುವಂಥ ಜನಕ್ಕೆ ಆರೋಗ್ಯವಾಗಿ ಸುರಕ್ಷಿತವಾಗಿರುವಂಥ ಒಂದು ಹಾಸ್ಪಿಟ್ಲ್ ಕೇಳತ್ತವು. ಅದನ್ನ ನೀವು ಸರ್ಕಾರ ಯಾವುದೇ ಇರಲಿ, ಪಕ್ಷಾತೀತವಾಗಿ ಇದಕ್ಕೆ ಬೆನ್ನು ಹತ್ತಿಕ್ಯಾರ ಅಲ್ಲಿ ಜನರ ಹಿತಾದೃಷ್ಟಿ ಕಾಪಾಡೋ ನಿಟ್ಟಿನೊಳಗೆ, ಜನರನ್ನು ಉಳಿಸುವಂಥ ನಿಟ್ಟಿನೊಳಗೆ ಕೆಲಸ ಮಾಡ್ಬೇಕಂತೇಳಿ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಮತ್ತು ಈಗ ಅಲ್ಲಿ ನಿರಂತರ ಹೋರಾಟಕ್ಕೆ ನಾವು ಎಲ್ಲ ರೈತರು ನಾವು ಬೆಂಬಲ ಕೊಡ್ತೇವೆ. ಅಲ್ಲಿ ಹಾಸ್ಪಿಟಲ್ ಉತ್ತರ ಕನ್ನಡ ಭಾಗದ ಇದು ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಮಾಡಕ್ಕೆ ನಾವು ಸಜ್ಜವಾಗಿ ನಿಸದ್ದವಾಗಿ ನಿಲ್ತೇವೆ ಅಂತ ಈ ಸರ್ಕಾರಕ್ಕೆ ಎಚ್ಚರ ಕೊಡ್ತೇವೆ ನಾವು.
ನಾನಿವತ್ತು ಒಂದ್ ರೀತಿ ಸುವರ್ಣಸೌಧ ಒಂದ್ ರೀತಿ ಅಧಿವೇಶನ ಸಂದರ್ಭದಲ್ಲಿ ಬಂದಿದ್ದೀನಿ. ನನ್ನ ಸ್ನೇಹಿತ ಬಳ್ಳಾರಿ ಜಿಲ್ಲೆಯ ಶಿರಗುಪ್ಪ ತಾಲೂಕಿನ ವಸಂತ್ ಅಂತ ಹೇಳ್ಬಿಟ್ಟು RMP ಒಂದ್ ರೀತಿ ವೈದ್ಯರ ಸಂಘದ ಅಧ್ಯಕ್ಷ, ಅವನು ಕಾಲ್ ಮಾಡಿದ್ದ. ಇಲ್ಲಿ ನಮ್ಮವರೆಲ್ಲ ಹೋಗಿ ಸ್ಟ್ರೈಕ್ ಮಾಡ್ತಾವ್ರೆ, ದಯವಿಟ್ಟು ಸಪೋರ್ಟ್ ಮಾಡಿ, ಅವ್ರು ಇದ್ ಮಾಡಿ ಅಂತ. ಸದರಿ ಪ್ರಕಾರ ನಾನು ಬಂದು ಇಲ್ಲಿರ್ತಕ್ಕಂಥ ಗ್ರಾಮೀಣ ಪ್ರದೇಶದ ಪ್ರಥಮ ಚಿಕಿತ್ಸಾ ವೈದ್ಯರ ಸಂಘಕ್ಕೆ ಬಂದು ತಾವೆಲ್ಲ ಸಮಸ್ಯೆಗಳು ಚರ್ಚೆ ಮಾಡಿದೆ. ವಾಸ್ತವಕ್ಕೆ ಹತ್ರ ಆಗಿದೆ. ಯಾಕಪ್ಪ ಅಂದ್ರೆ ಒಬ್ಬ ಪತ್ರಕರ್ತಾಗಿ ಹೋರಾಟಗಾರರಾಗಿ ಹೇಳೋದಾದ್ರೆ ಪಾಪ, ಯಾಕಪ್ಪ ಅಂದ್ರೆ ಮೊದ್ಲಿಂದನೂ ತಲೆ ತಲಾಂತರಗಳಿಂದ ಈಗ ಮೊದ್ಲು ಇವಾಗೇನೋ ಸರ್ಕಾರಗಳು ಬಂದಿದ್ದಾವೆ, ಎಲ್ಲ ಬಂದಿದ್ದಾವೆ. ಮೊದ್ಲು ಆ ಗ್ರಾಮೀಣ ಪ್ರದೇಶದಲ್ಲಿ ಒಬ್ರು ವೈದ್ಯರು ಅಂತ ಇರ್ತಿದ್ರು, ಏನಾರಾದ್ರೆ ಹೋಗ್ತಿದ್ರು. ಅದೇ ರೀತಿ ಪಾರಂಪರಿಕವಾಗಿ ಮುಂದುವರ್ಕಂತ ಬಂತು.
ಫಾರ್ ಎಕ್ಸಾಂಪಲ್ ಈಗ ನಾನು ಹೇಳೋದಿಷ್ಟೇ, ಈಗ ಆಯ್ತಪ್ಪ ಓಕೆ, ಸರ್ಕಾರಕ್ಕೆ ನಾನು ಕೇಳಲಿಕ್ಕೆ ಬಯಸ್ತೀನಿ. ಇವಾಗ ತಾನೇ ದಿನೇಶ್ ಗುಂಡೂರಾವ್ ಅವ್ರದ್ದು ನಾನು ಇಂಟರ್ವ್ಯೂ ಮಾಡ್ಕೊಂಡು ಬಂದೆ ಈಗ ಜಸ್ಟ್. ಈಗ ನಾನು ಕೇಳೋದು, ಪ್ರತಿ ಹಾಸ್ಪಿಟ್ಲು, ಪ್ರತಿ ಉಪ ಆರೋಗ್ಯ ಕೇಂದ್ರಗಳು ಎಲ್ಲ ಇದಾವೆ. ಪ್ರತಿ ಗ್ರಾಮೀಣ ಪ್ರದೇಶದಲ್ಲಿ ಉಪ ಆರೋಗ್ಯ ಕೇಂದ್ರಗಳು ಎಷ್ಟು ಸ್ಟಾರ್ಟ್ ಇದಾವೆ ಒಂದು ಪ್ರಶ್ನೆ. ಎಷ್ಟು ಸಿಬ್ಬಂದಿಗಳಿದ್ದಾರೆ, ಎಷ್ಟು ಡಾಕ್ಟರ್ಗಳಿದ್ದಾರೆ, ದಯವಿಟ್ಟು ಹೇಳ್ಬಿಡ್ರಪ್ಪ. ಇಂಥ ಸಂದರ್ಭದಲ್ಲಿ ಕರೋನಾ ಮತ್ತೆ ಪ್ರವಾಹದಂತ ಸಂದರ್ಭದಲ್ಲಿ ಈ ಡಾಕ್ಟರ್ಗಳೇ ಬೇಕಾಯ್ತು, ನಮ್ಮ ಹೆಮ್ಮೆಯ ಡಾಕ್ಟರ್ಗಳು. ಪಾಪ ಇವರು ತನ್ನ ಕುಟುಂಬ ಮತ್ತೆ ತನ್ನ ಆರೋಗ್ಯವನ್ನ ಲೆಕ್ಕಿಸದೆ ಗ್ರಾಮೀಣ ಪ್ರದೇಶದ ಆರೋಗ್ಯ ಪರಿಸರವನ್ನ ಕಾಪಾಡಿರ್ತಕ್ಕಂಥ ಕೀರ್ತಿ ಈ ಗ್ರಾಮೀಣ ಪ್ರದೇಶದ ವೈದ್ಯರ ಸಂಘಕ್ಕೆ ಸಲ್ತದೆ. ಯಾಕಪ್ಪ ಅಂತಂದ್ರೆ ಪಾಪ ನೋಡಿ, ಹಿಂದೆ ಯಾರೋ ಸಚಿವರು ಬಂದಿದ್ರು, ರಮೇಶ್ ಕುಮಾರ್ ಸಾಹೇಬ್ರು, ಅವ್ರೇನೋ ಇದ್ ಮಾಡಿದ್ರಂತೆ, ಸಾಕಷ್ಟು ಆರೋಗ್ಯ ಸಚಿವರು ಬಂದೋದ್ರು. ಆದ್ರೆ ದಿನೇಶ್ ಗುಂಡೂರಾವ್ ಅವರು ಬರೇ ಮಾಡ್ತೀನಿ ಹೋಗ್ತೀನಿ ಅಂತ ಹೇಳ್ತಾರೆ. ನಿಮ್ಮಲ್ಲಿ ಸಾಕಷ್ಟು ಒಂದ್ ರೀತಿ ಸಾಕಷ್ಟು ಇದಿದೆ. ಇಂಥ ಸಂದರ್ಭದಲ್ಲಿ ಇವ್ರಿನ ಈತನು ಕಾಯ್ರಿ. ಯಾಕಪ್ಪ ಅಂತಂದ್ರೆ ಈಗ ನಮ್ಮಂತವ್ರು ಫಾರ್ ಎಕ್ಸಾಂಪಲ್ ಓಪನ್ ಆಗಿ ಹೇಳ್ತೀನಿ ನಾನು, ನಮ್ಮಂತವ್ರು ಇವ್ರು ಪಾಪ ಇವರೆಲ್ಲ ಇರ್ತಾರೆ, ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಹಾಸ್ಪಿಟಲ್ ಓಪನ್ ಮಾಡ್ಕೋತೀರಾ ಯಾಕೆ ಅಂತ ಬಿಟ್ಟು ನಮ್ಮಂತವ್ರು ಬ್ಲಾಕ್ ಮೇಲ್ ಮಾಡ್ತೀವಿ, ಆಯ್ತಾ? ಇಂತಹ ಸಂದರ್ಭದಲ್ಲಿ ಯಾವ ರೀತಿ ಇವ್ರಿಗೆ ನ್ಯಾಯ, ಆಯ್ತಾ? ಇಲ್ಲಾಂದ್ರೆ ಅವ್ರು ಏನಾರು ಒಂದು ಪಾಪ ಏನೋ ಮಾಡಕ್ ಹೋಗಿರ್ತಾರೆ, ಏನೋ ಒಂದ್ ಇದಾದಾಗ ಒಳ್ಳೇದಂತೂ ತೋರ್ಸಲ್ಲ, ಕೆಟ್ಟದನ್ನು ತೋರ್ಸ್ಬಿಟ್ಟು ಅವ್ರನ್ನ ಇದ್ ಮಾಡ್ತೀವಿ. ಇಂಥ ಸಂದರ್ಭದಲ್ಲಿ ಅವ್ರಿಗೆ ಸೂಕ್ತ ರಕ್ಷಣೆ ಬೇಕಾಗಿದೆ.
ಎಲ್ಲರೂ ಹಂಗೆ ಇರಲ್ಲ ಸರ್, ನಿಮಗೆ ಚೆನ್ನಾಗಿರ್ತಾರೆ.
ಅಲ್ಲ, ಈಗ ಸಾಕಷ್ಟು ನಾವೇ ಫೇಸ್ ಮಾಡಿದೀವ್ರಿ ಅದಕ್ಕೆ, ಆಯ್ತಾ? ಯಾಕ ಓಪನ್ ಆಗಿ ಹೇಳ್ಬೇಕಾಗ್ತೈತೆ. ಇಂಥ ಸಂದರ್ಭದಲ್ಲಿ ದಯವಿಟ್ಟು ಇವ್ರಿಗೊಂದು ಸಂಘ ಮಾಡ್ಕೊಂಡಿದ್ದಾರೆ, ದಯವಿಟ್ಟು ಅವ್ರಿಗೆ ಮಾನ್ಯತೆ ಕೊಡಿ, ಮಾನ್ಯತೆ ಪ್ರಮಾಣ ಪತ್ರ ಕೊಡಿ. ಇಲ್ಲಪ್ಪ ಅವ್ರಿಗೆ ಅರ್ಹತೆ ಇಲ್ಲ ಅಂತ ಹೇಳಿದ್ರಿ ನೀವು, ಅವ್ರು ಸೂಕ್ತ ತರಬೇತಿ ಕೊಡಿ, ತರಬೇತಿ ಕೊಟ್ಬಿಟ್ಟು ಒಂದ್ ಇದ್ ಮಾಡಿ, ಆಯ್ತಾ? ಪ್ರತಿ ಗ್ರಾಮೀಣ ಪ್ರದೇಶದಲ್ಲೂ ಈಗ ಯಾವ್ದೋ ಒಂದು ಕಾರ್ಮಿಕ ಬಂಧು ಅಂತ ಮಾಡಿದ್ರಿ, ಪಶು ಬಂಧು ಅಂತ ಮಾಡಿದ್ರಿ, ಉದ್ಯೋಗ ಬಂಧು ಅಂತ ಮಾಡಿದ್ರಿ, ಅದೇ ರೀತಿ ಆರೋಗ್ಯ ಬಂಧು ಅಂತ ಹೇಳ್ಬಿಟ್ಟು ಮಾಡಿ ಆಶಾ ಕಾರ್ಯಕರ್ತರು ಬೇರೆದಕ್ಕೆ ಇದ್ ಮಾಡ್ತಾರ್ರಿ, ಆಯ್ತಾ? ಹಾಗಾಗಿ ದಯವಿಟ್ಟು ಪಾಪ ಇವ್ರು ಅಲ್ಲಿಂದ ನೋಡಿ ರಾಜ್ಯಾದ್ಯಂತ ಎಷ್ಟೋ 700 ಜನ ಬಂದಿದ್ದಾರೆ ಅಂತ ಹೇಳ್ದ ನನ್ನ ಸ್ನೇಹಿತ, ಆಯ್ತಾ? ಹಾಗಾಗಿ ದಯವಿಟ್ಟು ಇವ್ರದವ್ರಿಗೆ ಯಾಕಪ್ಪ ಅಂತಂದ್ರೆ ಅವ್ರೇನ್ ನಿಮ್ಮ ಹತ್ರ ಏನು ದುಡ್ಡು ಕೊಡಿ, ನಮ್ ಪರ್ಮಿಟ್ ಮಾಡಿ ಸೇವಾ ಭದ್ರತೆ ಕೊಡಿ ಅಂತ ಕೇಳ್ತಾ ಇಲ್ಲ. ಒಂದ್ ತರಬೇತಿ ಕೊಟ್ಬಿಟ್ಟು ಮಾನ್ಯತೆ ಕೊಡಿ, ನಮ್ಗೆ ಇದ್ ಮಾಡಿ ಅಂತ ಕೇಳ್ತಾವ್ರೆ. ದಯವಿಟ್ಟು ಇಂಥ ಹೋರಾಟಕ್ಕೆ ನಾನು ಸಹ ಪತ್ರಕರ್ತ ಬೆಂಬಲ ಕೊಡ್ತೀನಿ. ದಯವಿಟ್ಟು ಇದನ್ನ ಸರ್ಕಾರ ಮನ್ನಿಸ್ಬೇಕು. ಮತ್ತೆ ಆ ಜನಪ್ರತಿನಿಧಿಗಳು ಇವ್ರು ಬರೇ ಇವ್ರು ಪಾಪ ಎಲ್ಲ ಡಿಗ್ರಿ ಆಗಿದ್ದಾರೆ ಓಕೆ, ಇವ್ರ ಫ್ಯಾಮಿಲಿ ಎಲ್ಲ ಇದೆ, ಬರೇ ಇವ್ರ ಫ್ಯಾಮಿಲಿಗಳು ಬರೇ ವೋಟ್ ಬ್ಯಾಂಕ್ ಮಾತ್ರ ನಿಮಗ್ ಬೇಕಾ, ಆಯ್ತಾ? ಇವ್ರು ಬರೇ ಇವ್ರು ಎಲೆಕ್ಷನ್ ಟೈಮಲ್ಲಿ ಇವ್ರು ವೋಟ್ ಬ್ಯಾಂಕ್ ಬೇಕು, ಇವ್ರ ಫಾಲೋವರ್ಸ್ ಇವ್ರದೇ ಆದ ಒಬ್ಬೊಬ್ಬ ಡಾಕ್ಟರ್ಗೂ ಒಬ್ಬೊಬ್ಬ ಫಾಲೋವರ್ಸ್ ಇರ್ತಾರೆ, ಒಬ್ಬೊಬ್ಬ ಡಾಕ್ಟರ್ಗೂ ಸಹ ಒಬ್ಬ ಹಳ್ಳಿನೇ ಟರ್ನ್ ಮಾಡೋ ಕೆಲಸ ಇರುತ್ತೆ. ಇಂಥ ಸಂದರ್ಭ ಎಲೆಕ್ಷನ್ ಟೈಮ್ ಬರ್ತೀರಾ, ಡಾಕ್ಟ್ರೇ ಮೈ ನಾವ್ ಈ ಕಡೆ ಸೂಡಂಡಿ ಅಂತೀರಾ ಮೀರು, ಆಯ್ತಾ? ಇಂಥ ಸಂದರ್ಭದಲ್ಲಿ ದಯವಿಟ್ಟು ಇಂಥವ್ರಿಗೆ ಹಿತ ಕಾಯಿರಿ, ದಯವಿಟ್ಟು ಆರೋಗ್ಯ ಪ್ರಪಂಚ ಉಳಿತೈತೆ ಅಂತಕ್ಕಂಥದ್ದು ಪತ್ರಕರ್ತರ ಅಭಿಪ್ರಾಯ. ದಯವಿಟ್ಟು ಸರ್ಕಾರ ಮತ್ತೆ ಜನಪ್ರತಿನಿಧಿಗಳು ಇವ್ರ ಬಗ್ಗೆನೂ ಸಹ ಚರ್ಚೆ ಮಾಡಿ ಆ ಒಂದು ಸಾಧ್ಯ ಸಾಧ್ಯತೆಯಲ್ಲಿ ಇವ್ರಿಗೆ ಕೊಡ್ತಕ್ಕಂಥ ಸವಲತ್ತು ಕೊಡ್ಬೇಕು ಅಂತ ಹೇಳ್ಬಿಟ್ಟು, ವಿಶೇಷವಾಗಿ ನನ್ನ ಕಿತ್ತೂರು ಮತ್ತೆ ಖಾನಾಪುರ ಸಹ ಕೆನರಾ ಲೋಕಸಭಾ ಕ್ಷೇತ್ರಕ್ಕೆ ಬರ್ತೈತೆ.
ಈಗ ನನ್ನ ಸಹೋದರ ಜಿಲ್ಲೆಯ ಸಾಕಷ್ಟು ಸಮಸ್ಯೆಗಳು ಸಹ ಇದ್ರೂ ಸಹ ಎಲ್ಲೊಂದ್ ಕಡೆ ನನ್ನ ಲೋಕಸಭಾ ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಬರುತ್ತೆ. ಹಾಗಾಗಿ ಒಬ್ಬ ಪತ್ರಕರ್ತನಾಗಿ, ಹೋರಾಟಗಾರನಿಗೆ ನಾನು ಸಹ ಇವ್ರ ಹೋರಾಟಕ್ಕೆ ಬೆಂಬಲ ಕೊಡ್ತಾ, ಹೌದು, ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರಕ್ಕೆ ಮತ್ತೆ ರಾಜ್ಯ ಸರ್ಕಾರ ವಿಷಯಕ್ಕೆ ಬಂದಾಗ ಬರೇ ಆ ಪ್ರವಾಸೋದ್ಯಮಕ್ಕೆ ಮತ್ತೆ ಬರೇ ಅವರ ಇದಕ್ ಮಾತ್ರ ಬರೇ ಉಪಯೋಗಿಸ್ಕೊತಾರೆ. ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು. ಸಾಕಷ್ಟು ಈಗ ನೋಡಿ, ಕಳೆದ ಬಾರಿ ನಾನೇ ಪ್ರಸ್ತಾಪ ಮಾಡ್ಸಿದ್ದು ಅಧಿವೇಶನದಲ್ಲಿ, ಅದ್ಯಾರೋ ಶಿವಾನಂದ್ ಕಡ್ತೋಲ್ಕರ್ ಅಂತ ಹೇಳ್ಬಿಟ್ಟು ಅನರ್ಹ ಏನೋ ವೈದ್ಯಕೀಯ ಇದ್ದಿದ್ರು. ಅವಾಗ ನಾನೇ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿಸಿದ್ದೆ. ಆನಂತರ ಹೊಲ್ಟೋದ್ರು ಬಿಡಿ. ಇವತ್ತು ದೊಡ್ಡ ಒಂದ್ ರೀತಿ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ ಸಾಕಷ್ಟು ಅರಣ್ಯ ಪ್ರದೇಶದ ವ್ಯಾಪ್ತಿಯಲ್ಲಿ ಬರ್ತವೆ, ಗ್ರಾಮೀಣ ಪ್ರದೇಶದಲ್ಲಿ, ಅರಣ್ಯ ಪ್ರದೇಶದಲ್ಲಿ. ಇಂಥ ಸಂದರ್ಭದಲ್ಲಿ ಸಾಕಷ್ಟು ಏನಾರು ಆದ್ರೆ ದೂರದ ಒಂದ್ ರೀತಿ ಕಾರವಾರ್ಗೆ ಹೋಗ್ಬೇಕು, ಏನೋ ಅಲ್ಲಿರ್ತಕ್ಕಂಥ ಹಾಸ್ಪಿಟ್ಲ್ಗೆ. ಈಗ ಅಲ್ಲಿರ್ತಕ್ಕಂಥ ಹಾಸ್ಪಿಟ್ಲ್ಗೆ ಏನಕ್ಕೆ ತುರ್ತು ಚಿಕಿತ್ಸೆಗೆ ಅಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಆಗ್ಲಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಹೋರಾಟಗಾರರು ವಿವಿಧ ರೀತಿಯಲ್ಲಿ ಹೋರಾಟ ಮಾಡಿದ್ರು, ಪಾದಯಾತ್ರೆ ಮಾಡಿದ್ರು. ಇವಾಗ ಅಣ್ಣನವರಾಗಿರ್ತಕ್ಕಂಥ ಏನು ಮುಖಂಡರು ಆಗಿರ್ತಕ್ಕಂಥ ಸೋನಿ ಅಣ್ಣವರು ಸಹ ಸಾಕಷ್ಟು ಒಂದ್ ರೀತಿ ಹೋರಾಟಗಳನ್ನ ಧ್ವನಿ ಎತ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಅದ್ ಯಾಕೆ ಏನೋ ಮಂಗಳ ವೈದ್ಯವರು ಬರೇ ಸಮುದ್ರ ಕಂಡ್ರೆ ಬಿಟ್ಟು ಈಜಾಡ್ತಾರೆ, ಪರಂತು ನೀವು ಎಲ್ಲಿ ಕೆಲಸ ಮಾಡಿದೀರಾ ಮಂಗಳ ವೈದ್ಯವರೇ? ಮೊನ್ನೆ ನಿಮ್ ಸಂದರ್ಶನ ತಗೊಳಕ್ ಹೋದ್ರೆ ಬತ್ತೆ ಬತ್ತೆ ಅಂತ ಹೇಳ್ಬಿಟ್ಟು ಹೊಂಟೋಯ್ತಿರಲ್ಲ ನೀವು. ನಿಮ್ಗೆ ಏನಾಗಿದೆ ಉತ್ತರ ಕನ್ನಡ ಜಿಲ್ಲೆ ಬಗ್ಗೆ? ನಿಮ್ಮ ಉತ್ತರ ಕನ್ನಡ ಜಿಲ್ಲೆನೇ ಇದಾಗ್ತಾ ಇದೆ ನೋಡಿ. ಆ ಶರಾವತಿ ಪಂಪ್ ಸ್ಟೋರೇಜ್ ಇಂದ ಏನ್ ಉಪಯೋಗ, ಏನಾಗ್ಬೇಕಾಗಿತ್ತು? ಜನಗಳು ಚೆನ್ನಾಗಿದ್ರು, ಮತ್ತೆ ಅಲ್ಲಿರ್ತಕ್ಕಂಥ ಪ್ರಾದೇಶಿಕ ಒಂದ್ ರೀತಿ ಅಸಮತೋಲನ, ನೈಸರ್ಗಿಕ ಅಸಮತೋಲನ ಆದ್ರೆ ಯಾರೇ ಜವಾಬ್ದಾರಿ? ಆಯ್ತಾ? ಇವೆಲ್ಲ ಮನ್ಗಾಣ್ಬೇಕು ದಯವಿಟ್ಟು. ಇಂಥ ಸಂದರ್ಭದಲ್ಲಿ ಎಲ್ಲಾ ಶಾಸಕರು ಏನ್ ಮಾಡ್ತಾವ್ರೆ? ಯಾಕೆ ಒಂದ್ ರೀತಿ ಸಬಲೀಕರಣವಾಗಿ ಯಾಕೆ ಗಡ್ಸಾಗ ಯಾಕೆ ಧ್ವನಿ ಎತ್ತಾ ಇಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ನೀವೆಲ್ಲ ಕರೆಕ್ಟ್ ಆಗಿದ್ರೆ ಈ ಹೋರಾಟಗಾರರು ಇಲ್ಲ ಯಾಕೆ ಬರ್ತಿದ್ರು? ಆಯ್ತಾ? ಹಾಗಾಗಿ ದಯವಿಟ್ಟು ಇದನ್ನ ಬಂದ್ ಮಾಡ್ಬೇಕು, ಶರಾವತಿ ಪಂಪ್ ಸ್ಟೋರೇಜ್ ನ, ಮತ್ತೆ ಜೊತೆಗೆ ಆ ಮಲ್ಟಿ ಸ್ಪೆಷಾಲಿಟಿನ ಹಾಸ್ಪಿಟಲ್ ಆರಂಭ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಸಹೋದರ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ ಪರವಾಗಿ ನಾನು ಒಬ್ಬ ಪತ್ರಕರ್ತಾಗಿ ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, thank you.